Hi hello ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಏನು ಅಂದರೆ ತಮ್ಮನೇಲಿ ನೋಡೇ ಗೊತ್ತಾಗಿರ್ಬೋದು, ಯುಗಾದಿ ಹಬ್ಬಕ್ಕೆ ಅಂತ ನಾನು ಏನೇನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಚಿಕ್ಕಪೇಟೆ ಶಾಪಿಂಗಲ್ಲಿ ಏನೇನು ಶಾ ತಂದಿದ್ದೀರಾ ತೋರಿಸಿ ಅಂತ ಕೂಡ ಒಬ್ಬರು ಕೇಳಿದ್ರು. ಆ ಶಾಪಿಗೆ ಅಂತ ನಾನು ಏನು ಶಾಪಿಂಗ್ನ ಮಾಡಿದ್ದೀನಿ ಅದು ನಾನು ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆ ಬಟ್ಟೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ಒಂದು ವಿಡಿಯೋ ನಿಮಗೂ ಕೂಡ ಎಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಈಗ ತೋರಿಸುವಂಥ ಕೆಲವೊಂದಷ್ಟು ಡ್ರೆಸ್ಗಳನ್ನ ನಾನು ಆನ್ಲೈನಲ್ಲಿ ಶಾಪಿಂಗ್ ಮಾಡಿದ್ದೀನಿ. ಹಾಗೆ ಕೆಲವೊಂದನ್ನು ಶಾಪ್ಗಳಲ್ಲಿ ಕೂಡ ಶಾಪ್ ಮಾಡಿದ್ದೀನಿ. ಯಾವ್ಯಾವುದು ಎಲ್ಲೆಲ್ಲಿ ತಗೊಂಡೆ ಅನ್ನೋದನ್ನ ನಿಮಗೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಿಮಗೂ ಕೂಡ ಒಂದು ಐಡಿಯಾ ಬರ್ಬೋದು ಅಂತ. ನನಗೆ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ತುಂಬಾ ಡ್ರೆಸ್ಗಳು ಬೇಕಿತ್ತು. ಹಂಗಾಗಿ ನಾನು ಒಂದೇ ಸಲ ಇಷ್ಟು ಬಲ್ಕಾಗಿ ಶಾಪಿಂಗ್ನ ಮಾಡಿದ್ದೀನಿ. ಯಾವ್ಯಾವ ರೀತಿ ಡ್ರೆಸ್ಗಳನ್ನ ನಾನು ಸೆಲೆಕ್ಟ್ ಮಾಡಿದ್ದೀನಿ ಅಂದ್ಬಿಟ್ಟು ನಿಮಗೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನು ಒಂದು ಇತ್ತೀಚೆಗೆ ನನಗೆ ಈ ಆಲಿಯಾ ಕಟ್ ಡ್ರೆಸ್ ತುಂಬಾ ಇಷ್ಟ ಆಗಿಬಿಟ್ಟಿದೆ. ಹಾಗಾಗಿ ಯುಗಾದಿ ಹಬ್ಬಕ್ಕೆ ಅಂದ್ಬಿಟ್ಟು ಮತ್ತೊಂದು ಆಲಿಯಾ ಕಟ್ ಡ್ರೆಸ್ನ ಶಾಪಿಂಗ್ ಮಾಡಿದ್ದೀನಿ. ಇದು ನಾನು ajioದಲ್ಲಿ ತಗೊಂಡಿದ್ದು. ಈ ಥರ ಇದೆ, ಮೆರೂನ್ ಕಲರು. ಈ ಕಲರು ಬ್ಲ್ಯಾಕು, ರೆಡ್ಡು, ಮೆರೂನು ಈ ಥರ ಕಲರ್ಗಳೆಲ್ಲ ನನ್ನ ಫೇವ್ರೆಟ್ ಕಲರು, ಪರ್ಪಲ್ ಕೂಡ. ಹಂಗಾಗಿ ಈ ಒಂದು ಕಲರ್ ನನಗೆ ಇಷ್ಟ ಆಯಿತು. ಹಾಗೆ ಮೆಟೀರಿಯಲ್ ಕೂಡ ರೇಯನ್ ಮೆಟೀರಿಯಲು, ತುಂಬಾ ಚೆನ್ನಾಗಿದೆ ಸಾಫ್ಟಾಗಿ. ಹಂಗಾಗಿ ಇದನ್ನು ತಗೊಂಡೆ. ಇದು ಸೆಟ್ ಬರುತ್ತೆ. ಈ ಥರ ಟಾಪ್ ಬಂದು ಆಲಿಯಾ ಕಟ್ಟಲ್ಲಿ ಅಂಬ್ರಲಾ ಟಾಪ್ ಇದು. ಸೈಡ್ ಓಪನ್ ಎಲ್ಲ ಏನಿಲ್ಲ, ಫುಲ್ಲು ಅಂಬ್ರಲಾ ಥರ ಇದೆ. ನನಗೆ ಹಾಕ್ಕೊಂಡೆಲ್ಲ ತೋರಿಸೋಷ್ಟು ಟೈಮ್ ಇಲ್ಲ, ಹಂಗಾಗಿ ಹಾಗೇನೆ ವಿಡಿಯೋ ಮಾಡ್ತಾಯಿದ್ದೀನಿ. ಶಾಪಲ್ಲೇ ಇತ್ತು ತಂದಿರೋದೆಲ್ಲ, ಇನ್ನೂ ಮನೆಗೆ ನಾನು ತಗೊಂಡೇ ಹೋಗಿಲ್ಲ. ಬೆಂಗಳೂರಿಂದ ಬಂದು ಎಲ್ಲ ಇಲ್ಲೇ ಅನ್ಪ್ಯಾಕ್ ಮಾಡಿದ್ವಲ್ಲ, ಹಂಗಾಗಿ ಯಾವುದು ಮನೆಗಿನ್ನೂ ತಗೊಂಡೋಗಿಲ್ಲ. ಈಗ ವಿಡಿಯೋ ಇಲ್ಲೇ ಮಾಡಿಬಿಟ್ಟು ಆಮೇಲೆ ಮನೆಗೆ ತಗೊಂಡೋಗೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಟಾಪ್ ಈ ಥರ ಇದೆ. ಎಮ್ ಸೈಜಲ್ಲಿ ತಗೊಂಡಿದ್ದೀನಿ. ನನಗೆ ಟ್ರೆಂಡ್ಸ್ ಬಟ್ಟೆಗಳಾದರೆ ಎಮ್ ಸೈಜ್ ಪರ್ಫೆಕ್ಟ್ ಆಗುತ್ತೆ. ನಾರ್ಮಲ್ ಶಾಪಲ್ಲಿ ತಗೊಳ್ಳೋವಂಥ ಸೈಜ್ಗಳಾದರೆ ಎಲ್ಲಲ್ಲಿ ತಗೊತೀನಿ. ಈ ಥರ ಇದೆ. ಮೆಟೀರಿಯಲ್ ಮಾತ್ರ ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ಇದಕ್ಕೆ ಪ್ಲಾಜೋ ಪ್ಯಾಂಟ್ನ ಕೊಟ್ಟಿದ್ದಾರೆ. ಸೇಮ್ ಕಲರಲ್ಲೇ ಬಂದಿದೆ. ಇದು ಕೂಡ ಪ್ಲೈನ್ ಇದೆ ಅಷ್ಟೇ. ಕೆಳಗಡೆ ಒಂದು ಈ ಥರ ಚಿಕ್ಕದಾಗಿ ಲೇಸ್ ಇದೆ. ಇದು ಅಷ್ಟೇ ರೇಯನ್ ಮೆಟೀರಿಯಲು, ತುಂಬಾ ಸಾಫ್ಟಾಗಿ ಚೆನ್ನಾಗಿದೆ. ಇದಕ್ಕೆ ಮೇಯ್ನು ದುಪ್ಪಟ್ಟ ತುಂಬಾ ಇಷ್ಟ ಆಯಿತು ನನಗೆ. ದುಪ್ಪಟ್ಟ ಲೆಂತ್ ಅಂತೂ ತುಂಬಾ ದೊಡ್ಡದಾಗಿದೆ, ನೋಡ್ತಿರ್ಬೋದು ನೋಡಿ ಎಷ್ಟು ದೊಡ್ಡದಾಗಿದೆ. ಹಾಗೆ ಹೆಂಡಲ್ಲಿ ಈ ಥರ ಬಾರ್ಡರ್ನ ಕೊಟ್ಟಿದ್ದಾರೆ. ಟಾಪ್ ಬಟ್ಟೆಗೆ ಬಂದಿತ್ತಲ್ಲ ಆ ಥರ ಬಾರ್ಡರ್ ಕೊಟ್ಟಿದ್ದಾರೆ.
ಈ ಥರ ಕುಚ್ಚು ಕೂಡ ಇದೆ. ಲಾಸ್ಟ್ ಎಂಡಿಂಗಲ್ಲಿ ಎರಡು ಕಡೆ ಕುಚ್ಚು ಕೂಡ ಇದೆ. ಮೆಟೀರಿಯಲ್ಲು ಇದು ತುಂಬಾ ಚೆನ್ನಾಗಿ ಇದೆ. ಈ ಥರ ಸೆಟ್ಗಳೆಲ್ಲ ಹಾಕ್ಕೊಂಡ್ರೆ, ದುಪ್ಪಟ್ಟ ಹಾಕ್ಕೊಂಡ್ರೆ ಫುಲ್ ಸೆಟ್ಟು ಚೆನ್ನಾಗಿ ಕಾಣಿಸುತ್ತೆ ಟ್ರೆಡಿಷ್ನಲ್ ಆಗಿ. ಯುಗಾದಿ ಹಬ್ಬಕ್ಕಾಗುತ್ತೆ ಅಂದ್ಬಿಟ್ಟು ಇದನ್ನು ತಗೊಂಡೆ, ಚೆನ್ನಾಗಿದೆ. ನನಗೆ ಇಲ್ಲಿ ಆನ್ಲೈನಲ್ಲಿ ಶಾಪಿಂಗ್ ಮಾಡಿರೋವು ಲಿಂಕ್ ಸಿಗುತ್ತೆ, ಅದನ್ನು ಹಾಕ್ತೀನಿ. ಶಾಪಲ್ಲಿ ತಗೊಂಡಿರೋವನ್ನ ಶಾಪಲ್ಲಿ ತಗೊಂಡಿರೋವಂಥವು ಲಿಂಕೆಲ್ಲ ನಾನು ಹಾಕೋದಕ್ಕಾಗಲ್ಲ. ಆನ್ಲೈನಲ್ಲಿ ಶಾಪಿಂಗ್ ಮಾಡಿರೋ ಅಂಥ ಡ್ರೆಸ್ಗಳದ್ದು ಲಿಂಕ್ ಬೇಕಿದ್ರೆ ನಾನು ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ ಡ್ರೆಸ್ ಇದು. ಈ ಸಮ್ಮರ್ಗೆಲ್ಲ ಈ ಥರ ಮೆಟೀರಿಯಲ್ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಇನ್ನೂ ಕಲರ್ ಕಲರ್ ಆಪ್ಷನ್ಸ್ ಎಲ್ಲ ಇದೆ. ಬ್ಲ್ಯಾಕು, ಗ್ರೀನು ಆ ಥರ ಕಲರ್ ಎಲ್ಲ ಇದೆ. ನನಗೆ ಈ ಕಲರ್ ಇಷ್ಟ ಆಯಿತು, ಹಂಗಾಗಿ ನಾನು ಇದನ್ನು ತಗೊಂಡೆ. ನಿಮಗೆ ಯಾವುದಾದ್ರೂ ಬೇರೆ ಕಲರ್ ಬೇಕಂದರೆ ನೀವು ಕೂಡ ಚೆಕ್ ಮಾಡ್ಬೋದು. ಇದರ ಲಿಂಕ್ ಬೇಕಿದ್ರೆ ನಾನು ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಆನ್ಲೈನಲ್ಲಿ ಶಾಪಿಂಗ್ ಮಾಡಿರೋ ಅಡ್ರೆಸ್ಗಳು ಯಾವುದಿದೆ ಅದ್ರ ಲಿಂಕೆಲ್ಲ ನಾನು ಸಿಕ್ಕಿದ್ರೆ ಹಾಕ್ತೀನಿ. ಇನ್ನು ನಾನು ಲೋಕಲ್ ಶಾಪಲ್ಲಿ ತಗೊಂಡಿರೋಂಥವು ಲಿಂಕೆಲ್ಲ ಹಾಕೋದಕ್ಕಾಗಲ್ಲ. ಇದು ಫಸ್ಟ್ ಡ್ರೆಸ್ಸು. ಹಾಗೆ ನೆಕ್ಸ್ಟು ಬಂದು ಇನ್ನೂ ಒಂದು ಸೆಟ್ ಇದು. ಇದು ನಾನು last video R G fashion ಅಂದ್ಬಿಟ್ಟು ನಮ್ಮ ಕುಣಿಗಲ್ನಲ್ಲಿ ಒಂದು ಟ್ರೆಡಿಷ್ನಲ್ ವೇರ್ ಶಾಪ್ದು ವಿಡಿಯೋ ಮಾಡಿದ್ನಲ್ಲ, ಅಲ್ಲಿ ತಗೊಂಡಂಥ ಡ್ರೆಸ್ಸು. ನನ್ನ ಫೇವ್ರೆಟ್ ಕಲರ್ ಬ್ಲ್ಯಾಕು. ಏನೋ ಗೊತ್ತಿಲ್ಲ, ಬ್ಲ್ಯಾಕ್ ಕಲರ್ ನೋಡಿದ್ರೇ ಫಸ್ಟ್ ಕೈ ಇಡಬೇಕು ಅಂತ ಅನಿಸುತ್ತೆ ನನಗೆ. ಹಾಗಾಗಿ ಇದೊಂದು ತುಂಬ ಇಷ್ಟ ಆಗಿತ್ತು ನನಗೆ, ಹಾಗಾಗಿ ಈ ಡ್ರೆಸ್ನ ತಗೊಂಡೆ. ಇದು pure cotton material with lining ಇದೆ, ತ್ರೀ ಫೋರ್ ಸ್ಲೀವು, ಹಾಗೆ ಈ ಥರ ವರ್ಕ್ ಬಂದಿದೆ ವೈಟ್ ಕಲರು. ತುಂಬಾ ಹೈಲೈಟಾಗಿ ಕಾಣಿಸುತ್ತೆ ನೋಡಿ. ಈ ಥರ ಬರುತ್ತೆ, ಬೋಟ್ ನೆಕ್ಕಲ್ಲಿದೆ ನೆಕ್ಕು, ತುಂಬಾ ಚೆನ್ನಾಗಿದೆ ಇದು. ನನಗೆ ಬ ಈ ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು, ಹಂಗಾಗಿ ತಗೊಂಡೆ. ಸೈಡ್ ಕಟ್ ಟಾಪ್ ಬಂದಿದೆ ಇದು ವಿತ್ ಲೈನಿಂಗು. ಇದಕ್ಕೆ ಪ್ಯಾಂಟು ಪ್ಲಾಜೋ ಪ್ಯಾಂಟ್ ಥರ ಕೊಟ್ಟಿದ್ದಾರೆ. Full black plain palazzo pant ಥರ ಬಂದಿದೆ. ಲೆಗ್ಗಿನ್ಸ್ ಬೇಕಾದರೂ ಹಾಕೋಬೋದು, ಇಲ್ಲ ಈ ಪ್ಯಾಂಟ್ನೇ ಬೇಕಾದರೂ ಹಾಕೋಬೋದು. ಇದರಲ್ಲಿ ಮೇಯ್ನ್ ಬಂದು ದುಪ್ಪಟ್ಟ ಎಷ್ಟು ಚೆನ್ನಾಗಿದೆ ದುಪ್ಪಟ್ಟ ಅಂದರೆ ಒಂದು ಶಾಲ್ ಥರನೇ ಬೇಕಾದರೆ ಯೂಸ್ ಮಾಡ್ಬೋದು, ಅಷ್ಟು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಲೆಂತಿಯಾಗೂ ಕೂಡ ಇದೆ, ಹಾಗೆ ಇದು ವರ್ಕು ಕೂಡ ಚೆನ್ನಾಗಿದೆ. ಪ್ರಿಂಟ್ ಈ ಥರ ಬಂದಿರೋದು ತುಂಬಾ ಹೈಲೈಟಾಗಿ ಕಾಣಿಸುತ್ತೆ. ಡ್ರೆಸ್ಸು ಒಂಥರ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು. ಈ ಥರ ಇದೆ ದುಪ್ಪಟ್ಟ. ನನಗೆ ಇದು ತುಂಬಾ ಇಷ್ಟ ಆಯಿತು. ಬೇರೆ ಡ್ರೆಸ್ಗಳಿಗೂ ಕೂಡ ಮ್ಯಾಚ್ ಮಾಡಿ ಹಾಕೋಬೋದು. ಹಾಗಾಗಿ ಈ ಒಂದು ಡ್ರೆಸ್ನ ನಾನು ಅಲ್ಲಿ ತೊಗೊಂಡಿದ್ದು ಆರ್ ಜಿ ಫ್ಯಾಷನಲ್ಲಿ. ಇದ್ರದ್ದು ಲಿಂಕ್ ಎಲ್ಲ ನನಗೆ ಸಿಗಲ್ಲ, ಬೇಕಿದ್ರೆ ನೀವು ಆ ಶಾಪ್ಗೆ ಹೋದರೆ ಯಾರಾದರೂ ನಮ್ಮ ಕುಣಿಗಲ್ಲವ್ರು ನೋಡ್ತಿದ್ರೆ ನೀವು ಅಲ್ಲೋಗಿ ವಿಚಾರಿಸ್ಬೋದು. ಇದಂತೂ ತುಂಬಾ ಚೆನ್ನಾಗಿದೆ. ಈ ಥರ ಬರುತ್ತೆ. ಶಾಲ್ ಥರ ಬೇಕಾದರೂ ಹಾಕೋಬೋದು, ಒಂದು ಸೈಡ್ದು ದುಪ್ಪಟ್ಟ ಬೇಕಾದರೂ ಹಾಕೋಬೋದು, ಇಲ್ಲ ಫೋಲ್ಡ್ ಮಾಡಿ ಕೂಡ ಹಾಕೋಬೋದು. ಚೆನ್ನಾಗಿದೆ. ಇದು ಸೆಕೆಂಡ್ ಡ್ರೆಸ್ಸು. ನೆಕ್ಸ್ಟು ಬಂದು ಒಂದು ನಾರ್ಮಲ್ ಟಾಪ್ ಇದು. ಇದನ್ನು ತಗೊಂಡಿದ್ದು ನಾರಾಯಣ್ ನೇತ್ರಾಲಯ ಪಕ್ಕ ಒಂದು ಶಾಪ್ ಇತ್ತು, ಅಲ್ಲಿ ನಾವು ಬೆಂಗಳೂರಿಗೆ ಹೋದಾಗ ಮೊನ್ನೆ ತಗೊಂಡಿದ್ದು. ಇದು ಜಸ್ಟ್ ಟೂ ಫಿಫ್ಟಿ ರುಪೀಸ್ ಅಷ್ಟೇ, ಡೈಲಿ ವೇರ್ಗೆ ಆಗುತ್ತೆ ಅಂದ್ಬಿಟ್ಟು ತಗೊಂಡೆ. ಮೆಟೀರಿಯಲ್ ಮಾತ್ರ ತುಂಬಾ ಚೆನ್ನಾಗಿದೆ.
ಇದು ಬಬಲ್ಸ್ ಬರೋದು, ಕಲರ್ ಹೋಗೋದು ಆ ಥರ ಎಲ್ಲ ಏನೂ ಆಗಲ್ಲ. ಆ ಥರ ಮೆಟೀರಿಯಲ್, ಒಂಥರ ಮೆಟೀರಿಯಲ್ ಇದು ಚೆನ್ನಾಗಿದೆ. ಒಂಥರ ಕಲರು ಬ್ಲೂ ಕಲರ್ ಲೆಗ್ಗಿನ್ಸ್ ಇತ್ತು ನನ್ನ ಹತ್ರ, ಅದಕ್ಕೆ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಈ ಒಂದು ಟಾಪ್ನಲ್ಲಿ ತಗೊಂಡೆ. ಇನ್ನು ಕಲರ್ಸ್ ಎಲ್ಲ ಇತ್ತು ನನ್ನ ಹತ್ರ. ಈ ಒಂದು ಪ್ಯಾಂಟು ತುಂಬ ದಿನದಿಂದ ಹಾಗೇ ಇತ್ತು. ಇದ್ರದ್ದು ಆ ಪ್ಯಾಂಟ್ ಜೊತೆ ಇದ್ದಂಥ ಟಾಪ್ ಹಾಳಾಗಿತ್ತು, ಪ್ಯಾಂಟ್ ಮಾತ್ರ ಹಾಗೇ ಇತ್ತು. ಹಂಗಾಗಿ ಅದ್ರ ಜೊತೆಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ಈ ಒಂದು ಟಾಪ್ನ ತಗೊಂಡೆ. ನೆಕ್ಸ್ಟ್ ಬಂದು ಈ ಡ್ರೆಸ್ನ ನೋಡಿರ್ತೀರಾ, ಚಿಕ್ಕಪೇಟೆ ಶಾಪಿಂಗಲ್ಲಿ ನೋಡಿರ್ತೀರಾ, ಆಲಿಯಾ ಕಟ್ಟು ಡ್ರೆಸ್ಸು. ಇದು ಅಷ್ಟೇ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಈ ಥರ ಇದೆ ಇದು ಟಾಪು, ಆಲಿಯಾ ಕಟ್ಟು, ಸೈಡ್ ಕಟ್ ಬರುತ್ತೆ ಇದು, ಅಂಬ್ರಲಾ ಇಲ್ಲ, ಸೈಡ್ ಕಟ್ ಇದೆ. ಹಾಗೆ ವಿತ್ ಲೈನಿಂಗ್ ಕೂಡ ಇದೆ. ಇದಕ್ಕೂ ಪ್ಯಾಂಟು ಮತ್ತು ದುಪ್ಪಟ್ಟ ಪಿಂಕ್ ಕಲರಲ್ಲಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಇದು ಅಷ್ಟೇ. ಪ್ಯಾಂಟ್ ಎಲ್ಲ ಕೆಲವು ರೆಡಿ ಡ್ರೆಸ್ಗಳಿಗೆ ಪ್ಯಾಂಟ್ ಚೆನ್ನಾಗಿರಲ್ಲ, ಯೂಸ್ ಮಾಡೋಕ್ಕಾಗಲ್ಲ, ಫಿಟ್ಟಿಂಗ್ ಎಲ್ಲ ಚೆನ್ನಾಗಿರಲ್ಲ ಅಂದ್ಬಿಟ್ಟು. ಆದರೆ ಇದು ಆ ಥರ ಇಲ್ಲ, ದುಪ್ಪಟ್ಟ ಮತ್ತು ಪ್ಯಾಂಟ್ ಎರಡೂ ಕೂಡ ಚೆನ್ನಾಗಿದೆ. ಲೆಂತಿ ಆಗಿದೆ ದುಪ್ಪಟ್ಟನೂ ಕೂಡ. ಪಿಂಕ್ ಕಲರು ಪ್ಲೈನ್ ಇದೆ, ಇದು ಬೇರೆದಕ್ಕೂ ಕೂಡ ಯೂಸ್ ಮಾಡ್ಕೋಬೋದು, ಚೆನ್ನಾಗಿದೆ. ಇಷ್ಟ ಆಯಿತು. ನೆಕ್ಸ್ಟ್ ಬಂದು ಇದು ಬ್ಲ್ಯಾಕ್ ಕಲರ್ ಒಂದು ಕುರ್ತಾ. ಇದು ajioದಲ್ಲಿ ತಗೊಂಡಿರೋದು ಅವಾಸ ಕುರ್ತಾ. ಎಮ್ ಸೈಜಲ್ಲಿ ತಗೊಂಡಿದ್ದೀನಿ ನಾನು, ಡೈಲಿ ವೇರ್ಗಾಗುತ್ತೆ ಅಂದ್ಬಿಟ್ಟು, ಶಾಪ್ ಹತ್ರ ಎಲ್ಲ ಹಾಕ್ಕೊಂಬರೋಕ್ಕೆ ಆಗುತ್ತೆ ಅಂದ್ಬಿಟ್ಟು ತಗೊಂಡೆ. ನಾನು ತುಂಬ ಸಲ ಹೇಳಿದ್ದೀನಿ ಬ್ಲ್ಯಾಕ್ ಕಲರು ಫೇವ್ರೇಟ್ ಅಂದ್ಬಿಟ್ಟು. ಬ್ಲ್ಯಾಕ್ ಕಲರ್ ಎಷ್ಟಿದೋ ಗೊತ್ತಿಲ್ಲ, ಸಿಮಿಲರ್ ಇದ್ರೂ ಪರವಾಗಿಲ್ಲ, ನನಗೆ ಬ್ಲ್ಯಾಕ್ ಕಲರೇ ತುಂಬ ಇಷ್ಟ ಆಗುತ್ತೆ. ಇದು ತ್ರೀ ಫೋರ್ ಸ್ಲೀವ್ ಇದೆ. ಇಲ್ಲಿ ಒಂಥರ ಬಟನ್ನ ಕೊಟ್ಟಿದ್ದಾರೆ. ಇದು ಒಂದು ಸ್ವಲ್ಪ ಟಾಪ್ಗೆ ಹೈಲೈಟಾಗಿ ಕಾಣಿಸುತ್ತೆ. ಬ್ಲ್ಯಾಕು, ವೈಟು ಮತ್ತು ಈ ಗೋಲ್ಡ್ ಕಲರ್ ಲೆಗಿನ್ಸ್ ಯಾವ್ದು ಬೇಕಾದರೂ ಹಾಕೋಬೋದು. ಈ ಥರ ಇದೆ ಇದು ಸೈಡ್ ಕಟ್ ಕುರ್ತಾ. ಇದು ಸಿಂಪಲ್ ಆಗಿ ಚೆನ್ನಾಗಿರುತ್ತೆ. ಇದು ಬಿಟ್ಟರೆ ನೆಕ್ಸ್ಟು ಇದು ಒಂದು ಕುರ್ತಾ. ಇದು ಭಾಷ್ಯಂ ಸರ್ಕಲಲ್ಲಿ ತಗೊಂಡಿದ್ದು. ಅದೇ ಲಾಸ್ಟ್ ಟೈಮ್ ನಮ್ಮ ಚಿಕ್ಕಮ್ಮ ಮನೆಗೆ ಹೋಗುವಾಗ, ನಾವು ಹಾಸ್ಪಿಟಲಿಂದ ಚಿಕ್ಕಮ್ಮ ಮನೆಗೆ ಹೋಗುವಾಗ ಹೋಗಿದ್ದೆ ಭಾಷ್ಯಂ ಸರ್ಕಲ್ ಶಾಪಿಂಗ್ ಅಂತ ಹೇಳಿದ್ನಲ್ಲ, ಆವಾಗ ತಗೊಂಡಂಥ ಕುರ್ತಾ ಇದು. ಒಂಥರ coffee colour, dark coffee colour. ಈಗ ಹಾಕಿದ್ದೀನಲ್ಲ ಇದೇ ಥರ ಅಂದ್ಕೊಂಡೆ ನಾನು ತಗೊಳ್ಬೇಕಾದ್ರೆ. ಅದರ ಡಿಫ್ರೆನ್ಸ್ ಇದೆ ನೋಡಿ, ಇದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಇದಕ್ಕೆ ಇದೇ ಪ್ಯಾಟ್ರನ್ ಬೇರೆ, ಈ ಮೆಟೀರಿಯಲ್ಲೇ ಬೇರೆ, ಈ ಮೆಟೀರಿಯಲ್ಲೇ ಬೇರೆ. ಈ ಥರ ಇದೆ ಸೈಡ್ ಕಟ್ಟು ಟಾಪ್. ಇದು three four sleeve, side cut top ಈ ಥರ ಇದೆ. ನೆಕ್ಸ್ಟು ಬಂದು ಇನ್ನೊಂದು ಕುರ್ತಾ. ಇದು ಅವಾಸ ಅಲ್ಲ, ಫ್ಯೂಷನ್ ಬ್ರ್ಯಾಂಡು, ajio ಆ್ಯಪಲ್ಲಿ ತಗೊಂಡಿದ್ದು. ಇದು ಅಷ್ಟೇ three four sleeve, side cut, ಸಿಂಪಲ್ಲಾಗಿ ಟಾಪು, ಡೈಲಿ ವೇರ್ಗಾಗುತ್ತೆ ಅಂದ್ಬಿಟ್ಟು ಶಾಪ್ಗೆಲ್ಲ ಹಾಕೊಂಬರೋಕ್ಕೆ ಕಂಫರ್ಟ್ ಆಗಿರುತ್ತೆ ಈ ಥರ ಮೆಟೀರಿಯಲ್ಗಳಾದರೆ ಅಂದ್ಬಿಟ್ಟು ಇದು ತಗೊಂಡೆ. ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು ನನಗೆ. ಹಾಗೆ ಮೆರೂನ್ ಕಲರು ಲೆಗ್ಗಿನ್ಸ್ಗೆ ಮ್ಯಾಚ್ ಆಗುತ್ತೆ, ಬ್ಲ್ಯಾಕ್ ಕೂಡ ಹಾಕ್ಬೋದು. ಹಂಗಾಗಿ ಇದೊಂದು ತಗೊಂಡೆ. ಮೆಟೀರಿಯಲ್ ರೇಯನ್ ಮೆಟೀರಿಯಲು ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಬಂದು ಅವಾಸ ಕುರ್ತಾ, ಇದು ಅಷ್ಟೇ ಅಜಿಯೋದಲ್ಲಿ ತಗೊಂಡಿದ್ದು. ಕಾಟನ್, ಪ್ಯೂರ್ ಕಾಟನ್ ಮೆಟೀರಿಯಲ್ಲು ಈ ಥರ ಇದೆ. ಇದು ತ್ರೀ ಫೋರ್ ಸ್ಲೀವೇನೆ. ಬ್ಲ್ಯಾಕು ವೈಟು ಯಾವುದಾದ್ರೂ ಲೆಗ್ಗಿನ್ಸ್ ಹಾಕೋಬೋದು. ಸೈಡ್ ಕಟ್ ಕುರ್ತಾ ಇದು ಕೂಡ ಪ್ಯೂರ್ ಕಾಟನ್ ಮೆಟೀರಿಯಲು, ಸಮ್ಮರ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಈ ಥರ ಯೂಸ್ ಮಾಡೋದಕ್ಕೆ. ಇಷ್ಟು ಡ್ರೆಸ್ಗಳಾಯಿತು. ನೆಕ್ಸ್ಟು ನಾನು ತಗೊಂಡಿರೋದು ಒಂದು ಸ್ಯಾರಿ. ಇದು ಭಾಷಮ್ ಸರ್ಕಲಲ್ಲಿ ಒಂದು ಶಾಪಲ್ಲಿ ತಗೊಂಡಿದ್ದು. ಶಾಪ್ ಹೆಸರು ಬಂದು ರಾಜಾಜಿನಗರ್ ಕ್ಲಾತ್ ಹೌಸ್ ಅಂದ್ಬಿಟ್ಟು, ಇ ಎಸ್ ಐ ಹಾಸ್ಪಿಟಲ್ ಅಲ್ಲೇ ಹತ್ರದಲ್ಲೇ ಇದೆ ಶಾಪು. ತುಂಬಾ ಚೆನ್ನಾಗಿತ್ತು. ನನಗವತ್ತು ಫುಲ್ ಡೀಟೇಲಾಗಿ ವೀಡಿಯೋ ಮಾಡೋಕ್ಕೆ ಅಷ್ಟು ಟೈಮ್ ಇರಲಿಲ್ಲ ನನಗೆ. ಅಲ್ಲಿ ಶಾಪಲ್ಲೆಲ್ಲ ಬೇಗ ಬೇಗ ತಗೊಂಡು ಶಾಪಿಂಗ್ ಮಾಡ್ಕೊಂಡು ಬರಬೇಕಿತ್ತು. ನಮಗಿದೆ ಇಷ್ಟೊಂದೆಲ್ಲ ತಗೊಳ್ಳೋ ಅಷ್ಟು ಅಲ್ಲಿ ಇಂಟೆನ್ಷನ್ ಇರಲಿಲ್ಲ. ಬಟ್ ನೋಡಿದಾಗ ತುಂಬಾ ಇಷ್ಟ ಆಗಿ ನಾನು ಈ ಇಷ್ಟನ್ನ ಶಾಪಿಂಗ್ ಮಾಡಿದ್ದು. ಅಲ್ಲಿ ಹೊರಗಡೆ ನೋಡ್ಬಿಟ್ಟು ಹೋದ್ವಿ, ಒಳಗಡೆ ಅಲ್ಲಿ ಇಷ್ಟ ಆಯಿತು ಅಂದ್ಬಿಟ್ಟು ತಗೊಂಡಿದ್ದು ಅಷ್ಟೇ. ಇದು ನೆಕ್ಸ್ಟ್ ಮಂತು ನನ್ನ ಆ್ಯನಿವರ್ಸರಿಗೆ ಹಾಕೊಳ್ಳೋಣ ಅಂತ ತಗೊಂಡಿದ್ದು. ಪರ್ಪಲ್ ಕಲರು ನಮ್ಮ ಫ್ಯಾಮಿಲಿಯ ಫೇವ್ರೆಟ್ ಕಲರ್ ಇದು. ತುಂಬ ಚೆನ್ನಾಗಿರುತ್ತೆ ಟ್ರೆಡಿಷ್ನಲ್ ಆಗಿ. ಆ್ಯನಿವರ್ಸರಿಗೆ ಅಂತಲೇ ಒಂದು ಪ್ಲ್ಯಾನ್ ಇದೆ, ಅದಕ್ಕೆ ಹಾಕ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿ ಬ್ಲೌಸ್ನ ಸ್ಟಿಚ್ ಮಾಡಿಸಿ ಹೇಗಿದೆ ಸ್ಯಾರಿ ಕಲರ್ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನನಗಂತೂ ತುಂಬಾ ಇಷ್ಟ ಆಯಿತು. ನನಗೆ ಲೈಟ್ ಕಲರ್ಸ್ಗಿಂತ ಈ ಥರ ಡಾರ್ಕ್ ಕಲರ್ಸ್ ಜಾಸ್ತಿ ಇಷ್ಟ ಆಗುತ್ತೆ. ಹಂಗಾಗಿ ನಾನು ಈ ಸ್ಯಾರಿನ ತೊಗೊಂಡೆ. ಇದರಲ್ಲಿ ಇನ್ನೂ ತುಂಬ ಕಲರ್ ಆಪ್ಷನ್ಸ್ ಇತ್ತು. ನಾನು ಫಸ್ಟ್ ನೋಡಿದ್ದೇ ಇದು, ಅಲ್ಲಿ ಡಿಸ್ಪ್ಲೇಗೆ ಹಾಕಿದ್ರು, ಹಂಗಾಗಿ ನಂಗೆ ಇಷ್ಟ ಆಯಿತು, ಈ ಸ್ಯಾರಿನ ತೊಗೊಂಡೆ. ನೆಕ್ಸ್ಟು ಅದೇ ಶಾಪಲ್ಲೇ ಇನ್ನೊಂದು ಫ್ಯಾನ್ಸಿ ಸ್ಯಾರಿ ಕೂಡ ತಗೊಂಡೆ. ಇದು ಅಷ್ಟೇ ಡಿಸ್ಪ್ಲೇಗೆ ಹಾಕಿದ್ರು, ಅಲ್ಲಿ ನೋಡಿ ಇಷ್ಟ ಆಗಿ ತಗೊಂಡಿದ್ದು. ಸಿಂಪಲ್ ಸ್ಯಾರಿ ಇದು. ಈ ಥರ ಸಿಂಪಲ್ ಆಗಿದೆ, ತುಂಬಾ ಸಿಂಪಲ್ ಅಂತ ಹೇಳ್ಬೋದು. ರೆಡ್ಡು ಅಲ್ಲ, ಪಿಂಕು ಅಲ್ಲ, ಅದು ಒಂಥರ ಡಿಫ್ರೆಂಟ್ ಕಲರಲ್ಲಿದೆ. ತುಂಬಾ ಚೆನ್ನಾಗಿದೆ ಕಲರ್ ಮಾತ್ರ. ನನ್ನ ಹತ್ರ ಈ ಕಲರ್ ಇರಲಿಲ್ಲ, ಹಂಗಾಗಿ ತಗೊಂಡೆ. ಇದಕ್ಕೆ ಬ್ಲೌಸು ಈ ಥರ ಬಂದಿದೆ ವರ್ಕಲ್ಲಿ. ಮೇಯ್ನ್ ವರ್ಕೇ ಹೈಲೈಟು. ಸ್ಲೀವ್ಗೆ ಈ ಥರ ವರ್ಕ್ ಬರುತ್ತೆ. ಹಾಗೆ ಬ್ಲೌಸು ಫ್ರಂಟು ಬ್ಯಾಕು ಚಿಕ್ಕ ಚಿಕ್ಕದಾಗಿ ವರ್ಕ್ ಮಾಡಿದ್ದಾರೆ, ಈ ಥರ ಇದೆ. ಮೇಯ್ನ್ ಇದೇ ಅಟ್ರಾಕ್ಷನ್ ಅಂತ ಹೇಳ್ಬೋದು. ತುಂಬಾ ರಿಚ್ ಆಗಿ ಕಾಣಿಸುತ್ತೆ ಬ್ಲೌಸು ಸ್ಟಿಚ್ ಮಾಡಿಸಿದ್ರೆ.
ಸೈ ಇದು ಸ್ಲೀವ್ ಕೆಳಗಡೆ ಈ ಥರ ಡಿಸೈನ್ ಎಲ್ಲ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದಕ್ಕೆ ಬೆಲ್ಟ್ ಕೂಡ ಕೊಟ್ಟಿದ್ದಾರೆ, ಈ ಥರ ಬೆಲ್ಟ್ ಇದೆ. ಇದರಲ್ಲಿ ಲೈಟ್ ಕಲರ್ಸ್ಗಳಿತ್ತು ಬೇರೆ, ನನಗೆ ಈ ಕಲರೇ ಇಷ್ಟ ತುಂಬಾ ಇಷ್ಟ ಆಯಿತು, ಹಂಗಾಗಿ ನಾನು ಈ ಕಲರ್ನ ತಗೊಂಡೆ. ಹೇಗಿದೆ ಸ್ಯಾರಿ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಪ್ರೈಸು ನಾನು ಯಾವುದು ಸರಿಯಾಗಿ ಇಲ್ಲಿ ಹೇಳಿಲ್ಲ ಅಂದ್ಕೊತೀನಿ. ತುಂಬ ಜನ ಕೇಳ್ತೀರಾ ಪ್ರೈಸ್ ಹೇಳಿ ಅಂದ್ಬಿಟ್ಟು. ಟಾಪ್ಸ್ ಎಲ್ಲ ಆಲ್ಮೋಸ್ಟು ajioದಲ್ಲಿ ತಗೊಂಡಿರೋದೆಲ್ಲ ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿ ಆ ರೇಂಜಲ್ಲಿದೆ. ಆಲಿಯಾ ಕಟ್ ಡ್ರೆಸ್ಸು ಬಂದು ಈ dress thousand hundred rupees. Next ಈ ಬ್ಲ್ಯಾಕ್ ಕಲರ್ ಡ್ರೆಸ್ ಬಂದು ಇದು ಸ್ವಲ್ಪ ಕಾಸ್ಟ್ಲಿ ಆಯಿತು, ಯಾಕೆಂದರೆ ಪ್ಯೂರ್ ಕಾಟನ್ನು, ಇದು ತೌಸಂಡ್ ಫೈವ್ ಹಂಡ್ರೆಡು. ಇದು ಬಿಟ್ಟರೆ ನೆಕ್ಸ್ಟು ಈ ಡ್ರೆಸ್ಸು ತೌಸಂಡ್ ಹಂಡ್ರೆಡ್ ಇದೆ, ಇದು ತೌಸಂಡ್ ಹಂಡ್ರೆಡ್ ರುಪೀಸ್ ಆಯಿತು. ಇನ್ನು ನಾರ್ಮಲ್ ಟಾಪ್ಸ್ಗಳೆಲ್ಲ ತ್ರೀ ಹಂಡ್ರೆಡು ತ್ರೀ ಫಿಫ್ಟಿ ಆ ರೇಂಜಲ್ಲಿದೆ. ಈ ಸ್ಯಾರಿ ಬಂದು ತೌಸಂಡ್ ರುಪೀಸ್ ಆಯಿತು. ತೌಸಂಡ್ ಟೂ ಹಂಡ್ರೆಡ್ ಹೇಳಿದ್ರು, ನಾನು ತೌಸಂಡ್ ರುಪೀಸ್ನ ಕೊಟ್ಟೆ. ಹೇಗಿದೆ ಸ್ಯಾರಿ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ಸ್ಯಾರಿನೂ ಅಷ್ಟೇ, ಇದು ತೌಸಂಡ್ ಟೂ ಹಂಡ್ರೆಡ್ ಹೇಳಿದ್ರು, ಇದನ್ನು ಕೂಡ ಇದಕ್ಕೂ ಅಷ್ಟೇ ತೌಸಂಡ್ ರುಪೀಸ್ನ ಕೊಟ್ಟೆ. ಚೆನ್ನಾಗಿದೆ, ವರ್ತ್ ಅಂತ ಅನಿಸ್ತು ನನಗೇನೋ. ಇದು ಒಂದಾಯಿತು. ನೆಕ್ಸ್ಟ್ ಬಂದು ಇನ್ನೊಂದು ಸ್ಯಾರಿ, ಇದು ಆರ್ ಜಿ ಫ್ಯಾಷನಲ್ಲಿ ತಗೊಂಡಿದ್ದು ಮೊನ್ನೆ, ಇಲ್ಲೇ ನಮ್ಮ ಕುಣಿಗಲ್ನಲ್ಲಿ. ಇದು ಮೇಯ್ನ್ ನನಗೆ ಬ್ಲೌಸ್ ತುಂಬಾ ಇಷ್ಟ ಆಯಿತು, ಅಕೋಬಾ ಮೆಟೀರಿಯಲ್ಲು. ಹಾಗೆ ಸ್ಯಾರಿನೂ ಅಷ್ಟೇ, ಕಲರು ಪರ್ಪಲ್, ಲೈಟ್ ಪರ್ಪಲ್ಲು ತುಂಬಾ ಚೆನ್ನಾಗಿದೆ. ಈ ಥರ ಇದೆ ಬ್ಲೌಸು. ಇದಕ್ಕೆ ಲೈಟಾಗಿ ಪಫ್ ಇಟ್ಬಿಟ್ಟು ಹೊಲ್ಸೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಹೊಲ್ಸಿದ ಮೇಲೆ ಕೂಡ ತೋರಿಸ್ತೀನಿ ಹೇಗೆ ಬಂದಿದೆ ಬ್ಲೌಸ್ ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ ಮೆಟೀರಿಯಲ್ ಇದು. ಇದು ಒಂದೇ ಒಂದು ಸಿಂಗಲ್ ಪೀಸ್ ಇತ್ತು, ವಿಡಿಯೋದಲ್ಲಿ ನೋಡಿರ್ಬೋದು. ಯಾರಾದರೂ ನೋಡಿ ಅಬ್ಸರ್ವ್ ಮಾಡಿದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗೆ ನನಗೇನೆ ತುಂಬ ಇಷ್ಟ ಆಯಿತು. ಇದು ಸಿಂಗಲ್ ಪೀಸ್ ಇದ್ದಿದ್ದರಿಂದ ನನಗೆ ಇರಲಿ ಅಂದ್ಬಿಟ್ಟು ನಾನು ತಗೊಂಡೆ. ಈ ಥರ ಇದೆ, ಸಾಫ್ಟ್ ಮೆಟೀರಿಯಲ್ಲು, ತುಂಬಾ ಚೆನ್ನಾಗಿದೆ. ವಿಡಿಯೋದಲ್ಲಿ ಸ್ವಲ್ಪ ಲೈಟಾಗಿ ಕಾಣಿಸ್ತಿದೆ, ಡೈರೆಕ್ಟಾಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಕಲರು. ಅದಕ್ಕೆ ಕುಚ್ಚು ಕೂಡ ಕೊಟ್ಟಿದ್ದಾರೆ ಅವರೇನೆ, ಈ ಥರ ಹೆವಿಯಾಗಿದೆ ಕುಚ್ಚು ಮಾತ್ರ, ಗ್ರ್ಯಾಂಡಾಗಿ ಕಾಣಿಸುತ್ತೆ ಉಟ್ಕೊಂಡ್ರೆ. ಈ ಥರ ಇದೆ ಸ್ಯಾರಿ ಫುಲ್ಲು. ನಾನು ಬಿಚ್ಚಿ ಎಲ್ಲ ತೋರಿಸಲ್ಲ, ನಾನು ಇದನ್ನು ವೇರ್ ಮಾಡಿದಾಗ ನೀವು ನೋಡ್ಬೋದು ಹೇಗೆ ಕಾಣಿಸುತ್ತೆ ಅಂದ್ಬಿಟ್ಟು. ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಈ ಮಂತು ಬರ್ತಡೇ ಇದೆ, ಹಾಗೆ ಯುಗಾದಿ ಹಬ್ಬ, ಊರಲ್ಲಿ ಜಾತ್ರೆ ಇದೆ, ಆ್ಯನಿವರ್ಸರಿ ತುಂಬಾ ಇದೆ. ಹಾಗೆ ಅದಕ್ಕೆ ಇನ್ನೊಂದು ಸ್ಪೆಷಲ್ ಅಂದರೆ ನಾನು ಅಕಾಡೆಮಿ ಕೂಡ ಓಪನ್ ಆಗ್ತಾ ಇರೋದು ಇದೇ ಮಂತಲ್ಲೇ. ಹಾಗಾಗಿ ಸ್ವಲ್ಪ ಬಟ್ಟೆಗಳು ನನಗೆ ಬೇಕಿತ್ತು, ಹಾಗಾಗಿ ಒಂದೇ ಸಲ ಇಷ್ಟು ಶಾಪಿಂಗ್ನ ಮಾಡಿದ್ದೀನಿ. ಯಾವ ಡ್ರೆಸ್ಸು ಮತ್ತು ಯಾವ ಸ್ಯಾರಿ ನಿಮಗೆ ಇಷ್ಟ ಆಯಿತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಏನು ಅನ್ನಿಸ್ತು ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋದಲ್ಲಿ ನಾನು ನನಗೆ ಮಾತ್ರ ಏನು ಶಾಪಿಂಗ್ ಮಾಡಿದ್ದೀನಿ ಅಂತ ತೋರಿಸಿದ್ದೀನಿ. ಇನ್ನು ನಮ್ಮ ಮನೆಯವ್ರದ್ದು ಮತ್ತು ಮಕ್ಕಳದೆಲ್ಲ ಮನೇಲಿದೆ, ಅದನ್ನು ಕೂಡ ಆದರೆ ಈ ವಿಡಿಯೋದಲ್ಲೇ ಆ್ಯಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಟೈಮ್ ಸಿಕ್ಕಿದ್ರೆ ಅದನ್ನು ಕೂಡ ಇದೇ ವಿಡಿಯೋದಲ್ಲೇ ಆ್ಯಡ್ ಮಾಡಿಬಿಡ್ತೀನಿ. ಮನೆಯವ್ರದ್ದು ಸ್ವಲ್ಪ ಆನ್ಲೈನು ಮತ್ತು ಆಫ್ಲೈನಲ್ಲಿ ಶಾಪಿಂಗ್ ಮಾಡಿದ್ದೀನಿ, ಮಕ್ಕಳದು ಅಷ್ಟೇ.
ಅದನ್ನು ಕೂಡ ತೋರಿಸ್ತೀನಿ. ಹಾಯ್ ಎಲ್ಲರಿಗೂ. ನನ್ನ ಬಟ್ಟೆಗಳನ್ನ ಶಾಪಲ್ಲಿ ವೀಡಿಯೋ ಮಾಡಿದ್ದೆ, ಮನೆಯವ್ರದ್ದು ಮತ್ತು ಮಕ್ಕಳದೆಲ್ಲ ಮನೇಲಿತ್ತು. ಅದನ್ನು ಅದನ್ನು ಕೂಡ ತೋರಿಸ್ಬಿಡೋಣ ಅಂತ ಈಗ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಫಸ್ಟು ಮನೆಯವ್ರದ್ದು ತೋರಿಸ್ಬಿಡ್ತೀನಿ. ಅವ್ರಿಗೂ ತುಂಬ ಜಾಸ್ತಿ ಬಟ್ಟೆಗಳನ್ನ ಅಜಿಯೋದಲ್ಲೇ ತೊಗೊಂಡಿರೋದು. ಮೊದಲನೇದು ಈ ಥರ ಒಂದು ಫಾರ್ಮಲ್ ಶರ್ಟು, ಗ್ರೇ ಕಲರ್ ಇದೆ. ನಮ್ಮ ಮನೆಯವ್ರಿಗೆ ಕಲರ್ ಕಲರ್ ಬಟ್ಟೆಗಳೆಲ್ಲ ಅಷ್ಟು ಇಷ್ಟ ಆಗಲ್ಲ. ಅವ್ರಿಗೆ ಮನೆ ಕಲರ್ ಕಲರ್ ಬಟ್ಟೆಗಳನ್ನೆಲ್ಲ ಅವ್ರು ಇಷ್ಟನೇ ಪಡಲ್ಲ. ಈ ಥರ ಬ್ಲ್ಯಾಕು, ಗ್ರೇ, ಆ ಥರ ಬ್ಲೂ, ಡಾರ್ಕ್ ಬ್ಲೂ, ಆ ಥರ ಕಲರ್ಗೆ ಮಾತ್ರನೇ ಅವ್ರು ಇಷ್ಟಪಡೋದು. ನಾನು ಬೇರೆ ಬೇರೆ ಕಲರ್ಗಳ ಬಟ್ಟೆಗಳನ್ನ ತರಿಸಿದ್ರು ಅವ್ರು ಹಾಕ್ಕೊಳ್ಳೋದಿಲ್ಲ ಅದನ್ನು. ಹಾಗಾಗಿ ಇದು ಫಾರ್ಮಲಲ್ಲಿ ಈ ಒಂದು ಗ್ರೇ ಕಲರ್ ಚೆನ್ನಾಗಿದೆ ಅನ್ನಿಸ್ತು, ಅದಕ್ಕೆ ಇದೊಂದು ಶರ್ಟ್ನ ajio ತರಿಸಿದ್ದೀನಿ. ಚೆನ್ನಾಗಿದೆ ಮೆಟೀರಿಯಲ್ ಕ್ವಾಲಿಟಿ ಎಲ್ಲ. ಇದು ಹೇಗಿದೆ ಅಂದ್ಬಿಟ್ಟು ಫೋಟೋ ಹಾಕ್ತೀನಿ ಪಕ್ಕದಲ್ಲಿ. ಚೆನ್ನಾಗಿದೆ ಅನ್ ಮೆಟೀರಿಯಲ್ ಕ್ವಾಲಿಟಿ ಮತ್ತು ಸೈಜು ಎಲ್ಲ ಪರ್ಫೆಕ್ಟಾಗಿದೆ. ನಾನು ಎಲ್ ಸೈಜಲ್ಲಿ ಎಲ್ ಸೈಜಲ್ಲಿ ತರಿಸಿದ್ದೀನಿ. ಪರ್ಫೆಕ್ಟಾಗಿ ಆಗುತ್ತೆ. ajio ಬಟ್ಟೆಗಳು ಏನು ಮಾತಾಡೋ ಹಂಗೆ ಇಲ್ಲ, ಎಲ್ಲ ಪರ್ಫೆಕ್ಟಾಗೇ ಇರುತ್ತೆ. ಅದಕ್ಕೆ ಮ್ಯಾಚ್ ಆಗೋ ಥರ ಒಂದು ಪ್ಯಾಂಟು, ಫಾರ್ಮಲ್ ಪ್ಯಾಂಟು, ಇದು ಕೂಡ ಅಜಿಯೋದಲ್ಲೇ ತರಿಸಿರೋದು. ಫಾರ್ಮಲ್ ಪ್ಯಾಂಟ್ ಇದು. ಮೆಟೀರಿಯಲ್ ಅಂತೂ ಸ್ಟ್ರೆಚಬಲ್ ಥರ ಇದೆ, ಚೆನ್ನಾಗಿದೆ ಒಂಥರ ಕ್ವಾಲಿಟಿ. ಜೀನ್ಸು ಅಲ್ಲ, ಕಾಟನ್ನು ಅಲ್ಲ, ಇದೊಂಥರ ಮೆಟೀರಿಯಲು. ಈ ಶರ್ಟಿಗೆ ಇದು ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ನಾನು ತರಿಸಿದೆ. ಎರಡೂ ಸೈಜು ಪರ್ಫೆಕ್ಟಾಗಿ ಚೆನ್ನಾಗಿದೆ. ಅದಾದಮೇಲೆ ನೆಕ್ಸ್ಟು ಇಲ್ಲಿ ಲೋಕಲ್ ಶಾಪಲ್ಲಿ ಒಂದಷ್ಟು ಟೀ ಶರ್ಟ್ಸ್ನ ತಗೊಂಡಿದ್ದೆ, ಅದನ್ನು ಕೂಡ ತೋರಿಸ್ತೀನಿ. ಹಾಗೆ ಇದು ಇದು ಕೂಡ ಬನಿಯನ್ಸು ಮತ್ತು ಇನ್ನರ್ ವೇರ್ಸು ಕೂಡ ಅದರಲ್ಲೇ ತರಿಸ್ಬಿಟ್ಟಿದ್ದೀನಿ. ಇದು ತ್ರೀ ಪ್ಯಾಕ್ ಇತ್ತು, ಒಂದನ್ನು ಓಪನ್ ಮಾಡಿ ನೋಡಿದ್ದೀವಿ ಕ್ವಾಲಿಟಿ ಹೇಗಿದೆ ಅಂದ್ಬಿಟ್ಟು. ಡಾಲರ್ ಬ್ರ್ಯಾಂಡ್ದು ಚೆನ್ನಾಗಿದೆ ಇದು ಕೂಡ. ಯುಗಾದಿ ಹಬ್ಬ ಆಗಿರೋದ್ರಿಂದ ಫುಲ್ಲು ಎಲ್ಲ ಸೆಟ್ಟೆ ಹೊಸ್ದಾಗಿ ಹಾಕಬೇಕು ಅಂತ ಹೇಳ್ತಾರೆ, ಹಂಗಾಗಿ ಎಲ್ಲ ಒಟ್ಟಿಗೆನೇ ಬುಕ್ ಮಾಡಿದ್ದೆ. ಹಾಗೆ ಇಲ್ಲಿ ಲೋಕಲ್ ಶಾಪಲ್ಲಿ ತಗೊಂಡಿದ್ದು ಇದು ಒಂದು ಟೀ ಶರ್ಟು. ಶರ್ಟು ಇಲ್ಲೇ ನಮ್ಮ ಲೋಕಲ್ ಶಾ ಕುಣಿಗಲ್ನಲ್ಲೇ ಒಂದು ಲೋಕಲ್ ಶಾಪಲ್ಲಿ ತಗೊಂಡಿದ್ದು. ಕಲರ್ ನೋಡಿ ಈ ಥರ ಸ್ವಲ್ಪ ಬಂದಿದೆ, ಆದರೂ ಡೀಸೆಂಟಾಗಿ ಚೆನ್ನಾಗಿದೆ ಕಲರ್ ಇದು. ಇದು ಅಷ್ಟೇ ಎಲ್ ಸೈಜಲ್ಲಿದೆ. ಹೇಗಿದೆ ಟೀ ಶರ್ಟ್ ಅಂದ್ಬಿಟ್ಟು ತಿಳಿಸಿ ಕಮೆಂಟಲ್ಲಿ. ನೆಕ್ಸ್ಟ್ ಬಂದು ಇನ್ನೊಂದು ಟೀ ಶರ್ಟು, ಇದು ಮೆರೂನ್ ಕಲರಲ್ಲಿದೆ ಟೀ ಶರ್ಟು. ಇದು ಯಾಕೆ ತಗೊಂಡಿದ್ದು ಅಂದರೆ ನನ್ನ ಡ್ರೆಸ್ಸಿಗೆ ಇದು ಮ್ಯಾಚ್ ಆಗುತ್ತೆ. ಹಾಗೆ ನನ್ನ ಮಗಂದು ನನ್ನ ಮಗಳದು ಕೂಡ ಸಿಮಿಲರ್ ಕಲರ್ ಇರೋದ್ರಿಂದ ಎಲ್ಲರೂ ಮ್ಯಾಚಿಂಗ್ ಹಾಕೊಳ್ಳೋಣ ಹಬ್ಬಕ್ಕೆ ಅಂದ್ಬಿಟ್ಟು ಈ ಒಂದು ಟೀ ಶರ್ಟ್ನ ತಗೊಂಡೆ. ಕಾಲರ್ ಇರೋದು ಚೆನ್ನಾಗಿದೆ.
ಮೆಟೀರಿಯಲ್ ಕ್ವಾಲಿಟಿನೂ ಚೆನ್ನಾಗಿದೆ. ಈ ಈಗ ಸಮ್ಮರ್ ಟೈಮಲ್ಲಿ ಫುಲ್ ಸ್ಲೀವ್ ಶರ್ಟ್ಗಳೆಲ್ಲ ಜಾಸ್ತಿ ಹಾಕೋಕ್ಕಾಗಲ್ಲ, ಹಂಗಾಗಿ ಆಫಲ್ಲೇ ಆದಷ್ಟು ನೋಡ್ತಿದ್ದೆ. ಹಾಗೆ ಇದರಲ್ಲಿ ಫಾರ್ಮಲಲ್ಲಿ ಒಂದು ಈ ಥರ ಆಫಲ್ಲಿ ಶರ್ಟ್ಸ್ ಸಿಕ್ ಸಿಕ್ತು. ಇದು ಕೂಡ ಇಲ್ಲೇ ಲೋಕಲ್ ಶಾಪಲ್ಲೇ ತಗೊಂಡಿದ್ದು. ಇದು ಅಷ್ಟೇ ಗ್ರೇ ಕಲರಲ್ಲೇ ಇದೆ, ಬಟ್ ಚೆಕ್ಸ್ ಬಂದಿದೆ. ಕಾಟನ್ ಮೆಟೀರಿಯಲ್ಲು, ಸಮ್ಮರ್ಗೆ ಹಾಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಇದು. ಇದಿಷ್ಟು ಮನೆಯವ್ರದ್ದಾಯಿತು. ನೆಕ್ಸ್ಟು ಬಂದು ನನ್ನ ಮಗಳದು. ಮಗಳಿಗೆ ಇದು ಮೊನ್ನೆ ಅಲ್ಲಿ ನಾವು ನಾರಾಯಣ ನೇತ್ರಾಲಯದ ಹತ್ರ ನಾನೊಂದು ಟಾಪ್ ತಗೊಂಡನಲ್ಲ, ಅಲ್ಲಿ ಮಗಳು ಈ ಒಂದು ಟಾಪ್ನ ಇಷ್ಟಪಟ್ಲು. ಜೀನ್ಸ್ ಮೇಲೆ ಮತ್ತು ಸ್ಕರ್ಟ್ ಮೇಲೆ ಕೂಡ ಹಾಕೋಬೋದು. ಕಾಟನ್ ಮೆಟೀರಿಯಲ್ ಇದು ಕೂಡ ಚೆನ್ನಾಗಿದೆ. ಇದು ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ ಏನೋ ಅಷ್ಟೇ ಕೊಟ್ಟಿದ್ದು, ಪರವಾಗಿಲ್ಲ, ವರ್ತ್ ಅಂತ ಅನ್ನಿಸ್ತು. ಇದೊಂದು ಟಾಪು. ಹಾಗೆ ಇದು ಭಾಷನ್ ಸರ್ಕಲಲ್ಲಿ ತಗೊಂಡಿದ್ದು. ಲಾಂಗ್ ಫ್ರಾಕ್ ಥರ ಇದೆ, ಈ ಥರ ಬರುತ್ತೆ. ಇದು ಸ್ಲೀವಲ್ಲೆಲ್ಲ ಪಫ್ ಥರ ಕೊಟ್ಟಿದ್ದಾರೆ, ಒಂಥರ ಡಿಫ್ರೆಂಟಾಗಿ ಸ್ಲೀವು ಚೆನ್ನಾಗಿದೆ. ಹಾಕಿ ನೋಡಿದ್ವಿ ತಂದಮೇಲೆ, ಆದರೆ ಫೋಟೋ ವೀಡಿಯೋ ಎಲ್ಲ ತೆಗಿಯೋದಕ್ಕೆ ಆಗಿರಲಿಲ್ಲ. ಸರಿ ಹಬ್ಬಕ್ಕೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಎತ್ತಿಟ್ಟಿದ್ದೆ. ಇದು ಡಾರ್ಕ್ ಪಿಂಕ್ ಕಲರು, ವೀಡಿಯೋದಲ್ಲಿ ಸ್ವಲ್ಪ ಲೈಟಾಗಿ ಕಾಣಿಸ್ತಿದೆ. ಇಲ್ಲೆಲ್ಲ ವರ್ಕ್ ಇದೆ ಸಿಂಪಲ್ಲಾಗಿ, ಬಟ್ ಇಲ್ಲಿ ಎಲಾಸ್ಟಿಕ್ ಬಂದಿರೋದ್ರಿಂದ ಫಿಟ್ಟಾಗಿ ಚೆನ್ನಾಗಿ ಕೂರುತ್ತೆ. ಕಟ್ಟೋದಕ್ಕೆ ಒಂದು ಟೈಟ್ ಕೂಡ ಈ ಥರ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಇದು ಕೂಡ ಮೆಟೀರಿಯಲ್ ಚೆನ್ನಾಗಿದೆ, ಎಷ್ಟೇ ವಾಶ್ ಮಾಡಿದ್ರೂ ಏನೂ ಆಗಲ್ಲ, ಆ ಥರ ಮೆಟೀರಿಯಲ್ ಇದು. ಮಗಳಿಗೆ ಅಷ್ಟೇ ಎರಡು ಜೊತೆ ಅಷ್ಟೇ ತಕ್ಕೊಟ್ಟಿರೋದು. ಅವಳಿಗೆ ಫಂಕ್ಷನಲ್ಲಿ ಬಂದಂಥ ಡ್ರೆಸ್ಗಳೆಲ್ಲ ಇನ್ನೂ ಎಷ್ಟೊಂದು ಯೂಸೇ ಮಾಡಿಲ್ಲ, ಹಂಗೆ ಇದೆ. ಅದಕ್ಕೆ ಬೇಡ ಅಂದ್ಬಿಟ್ಟು ಸುಮ್ಮನೆ ವೇಸ್ಟ್ ಆಗುತ್ತೆ ಸ್ಕೂಲ್ ಸ್ಟಾರ್ಟ್ ಆದರೆ ಅಂದ್ಬಿಟ್ಟು ಎರಡಷ್ಟೇ ತೊಗೊಂಡಿದ್ದು. ಆದರೆ ಈಗ ಅವಳು ಇಲ್ಲಿ ಹಬ್ಬಕ್ಕೆ ಹಾಕೊಳ್ಳೋದಕ್ಕೆ ಇಲ್ಲಿ ಊರಲ್ಲೇ ಇಲ್ಲ, ನನ್ನ ಚಿಕ್ಕಮ್ಮನ ಮನೇಲಿದ್ದಾಳೆ. ಅಲ್ಲಿ ಅವರು ಕೂಡ ಒಂದು ಜೊತೆ ಡ್ರೆಸ್ನ ಕೊಡಿಸಿದ್ದಾರೆ, ಅದು ಅಲ್ಲಿ ಹಾಕ್ಕೊತಾಳೆ. ಈಗ ನಮ್ಮ ಊರಿಗೆ ಬಂದಾಗ ಈ ಡ್ರೆಸ್ನ ಹಾಕ್ಕೊತಾಳೆ. ಜಾತ್ರೆ ಬೇರೆ ಇದೆಯಲ್ಲ ಊರಲ್ಲಿ, ಆವಾಗ ಇದನ್ನು ಹಾಕ್ಕೊಳ್ಳಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮಗನಿಗೆ ನೆಕ್ಸ್ಟು ಇದು ಈಗ ಒಂದು ಮಂತ್ ಬ್ಯಾಕು ಇಲ್ಲಿ ನಮ್ಮ ಕುಣಿಗಲ್ನಲ್ಲಿ ಒಂದು ನಾಟಕೋತ್ಸವ ಅಂತ ನಡೀತು. ಅಲ್ಲಿ ಖಾದಿ ಬಟ್ಟೆಗಳದ್ದೆಲ್ಲ ಶಾಪ್ಗಳನ್ನ ಹಾಕಿದರು. ಅಲ್ಲಿ ಒಂದು ಮೂರು ಈ ಥರ ಶರ್ಟ್ಗಳನ್ನ ನಾನು ತಗೊಂಡಿದ್ದೆ. ನನ್ನ ಮಗನಿಗೆ ಒಂದು ಸ್ವಲ್ಪ ಸಣ್ಣ ಇರೋದಕ್ಕೆ ಈ ಥರ ಶರ್ಟ್ಗಳು ಚೆನ್ನಾಗಿ ಕಾಣಿಸುತ್ತೆ. ಆಫ್ ಇರಬೇಕು, ಹಾಗೆ ಕಾಲರ್ ಇರುವಂಥ ಶರ್ಟ್ಗಳು ಚೆನ್ನಾಗಿ ಕಾಣಿಸುತ್ತೆ. ಹಂಗಾಗಿ ಒಂದು ಗ್ರೀನ್ ಕಲರು ಲಂಗ ಬ್ಲೌಸ್ ಜೊತೆ ಮ್ಯಾಚ್ ಮಾಡಿಕೊಂಡು ಒಂದು ತಗೊಂಡಿದ್ದೆ. ಹಾಗೆ ಇದೊಂದು ಈಗ ನಂದು ಮತ್ತು ಮನೆಯವ್ರದ್ದು, ಇದು ಮತ್ತು ನನ್ನ ಮಗಳದು. ಇದು ಸ್ವಲ್ಪ ಚೇಂಜ್ ಇದೆ, ಬಟ್ ಸಿಮಿಲರ್ ಅಂತ ಅನಿಸುತ್ತೆ. ಎಲ್ಲರಿಗೂ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಇದನ್ನು ಹಾಗೆ ಇಟ್ಟಿದ್ದೆ, ಯೂಸ್ ಮಾಡಿಲ್ಲ ಇನ್ನು, ಒಂದಷ್ಟೇ ಯೂಸ್ ಮಾಡಿದ್ದು. ಚೆನ್ನಾಗಿದೆ ಈ ಒಂದು ಶರ್ಟು. ಹಾಗೆ ಅದರಲ್ಲಿ ಇನ್ನೂ ಒಂದು ಕಲರ್ ಕೂಡ ತಗೊಂಡಿದ್ದೆ, ಎರಡು ಒಂಥರ ಖಾದಿ ಕಾಟನ್ ಮೆಟೀರಿಯಲ್ ಇದು.
ಟೂ ಹಂಡ್ರೆಡ್ ರುಪೀಸ್ ಏನೋ ಬಿದ್ದಿತ್ತು ಒಂದೊಂದು ಶರ್ಟ್ಗೆ. ಚೆನ್ನಾಗಿದೆ, ಕೊಡ್ಬೋದು. ಇದೆರಡು ಶರ್ಟ್ ಇದೆ. ಹಾಗೆ ajioದಲ್ಲಿ ಅವನಿಗೂ ಕೂಡ ಒಂದಷ್ಟು ಬಟ್ಟೆಗಳನ್ನ ತರಿಸಿದ್ದೆ. ಈಗ ಸಮ್ಮರ್ ಆಗಿರೋದ್ರಿಂದ ಟೀ ಶರ್ಟ್ಗಳೇ ಬೆಟರ್ ಮಕ್ಕಳಿಗೆ. ಹಾಗಾಗಿ ಈ ಥರದ್ದೊಂದು ಟೀ ಶರ್ಟು. ಇದು ಕ್ಯಾಪ್ ಬೇರೆ ಕೊಟ್ಬಿಟ್ಟಿದ್ದಾರೆ. ಹೊರಗಡೆ ಎಲ್ಲರೂ ಹೋದಾಗ ಬಿಸಿಲಿದ್ರೆ ಕ್ಯಾಪ್ ಕೂಡ ಯೂಸ್ ಆಗುತ್ತೆ. ಈ ಒಂದು T shirt orange colour, material ಸಾಫ್ಟಾಗಿ ಚೆನ್ನಾಗಿದೆ, ಕಾಟನು. ನೆಕ್ಸ್ಟು ಒಂದು ವೈಟ್ ಕಲರ್ ಟೀ ಶರ್ಟು. ಇದನ್ನಾಗಲೇ ನನ್ನ ಮಗ ಹಾಕ್ಕೊಂಬಿಟ್ಟಿದ್ದಾನೆ, ಹಾಗಾಗಿ ಸ್ವಲ್ಪ ಸುಕ್ಕಾಗಿದೆ. ಇದೊಂದು ವೈಟ್ ಕಲರ್ ಟೀ ಶರ್ಟು, ಇದು ಕೂಡ ajioದಲ್ಲಿ ತರಿಸಿದ್ದು. ನೆಕ್ಸ್ಟು ಇದೊಂದು ಸ್ವಲ್ಪ ಇದು ತ್ರೀ ಫುಲ್ ಲೆಂತ್ ಇದೆ, ಆದರೆ ಆಫರಲ್ಲಿತ್ತು, ಹಾಗಾಗಿ ಇದೊಂದು ತರಿಸ್ದೆ. ಸ್ವಲ್ಪ ಸೈಜ್ ದೊಡ್ಡದಾಗೇ ಇದೆ. ಮಕ್ಕಳಿಗೆಲ್ಲ ತಗೊಳ್ಳುವಾಗ ಒಂದು ಸೈಜ್ ದೊಡ್ಡದೇ ತಗೊಂಡ್ರೆ ಬೆಟರು, ಇಲ್ಲಾಂದರೆ ಒಂದು ಎರಡು ಸಲ ಹಾಕೋ ಅಷ್ಟರಲ್ಲಿ ಟೈಟಾಗಿ ಹೋಗುತ್ತೆ. ಹಾಗಾಗಿ ಸ್ವಲ್ಪ ದೊಡ್ಡ ಸೈಜೇ ತಗೊಂಡಿದ್ದೀನಿ. ಸ್ಕೂಲೆಲ್ಲ ಸ್ಟಾರ್ಟ್ ಆಯಿತು ಅಂದರೆ ಕಲರ್ ಡ್ರೆಸ್ಸೇ ಇಲ್ಲ ಸ್ಕೂಲಲ್ಲಿ, ಅದಕ್ಕೆ ಇರಲಿ ಅಂದ್ಬಿಟ್ಟು ದೊಡ್ಡದಾಗೆ ತಗೊಂಡಿದ್ದೀನಿ. ಹಾಗೆ ಮಗನಿಗೂ ಕೂಡ ಬನಿಯನ್ನು ಮತ್ತು ಒಂದು ಸ್ವಲ್ಪ ಶಾರ್ಟ್ಸ್ ಎಲ್ಲ ajioದಲ್ಲೇ ತರಿಸಿದ್ದೆ. ಇದು ಫೈವ್ ಪೀಸ್ ಏನೋ ಇತ್ತು ಕಾಂಬೋ, ವೈಟ್ ಕಲರಲ್ಲಿ ತಗೊಂಡಿದ್ದೀನಿ. ಯಾಕೆ ಅಂದರೆ ನಾರ್ಮಲ್ ಬನಿಯನ್ಗಳು ಚಿಕ್ಕ ಚಿಕ್ಕಗಿರುತ್ತಲ್ಲ ಮಕ್ಕಳದು, ಎಲ್ಲ ಬಟ್ಟೆಗಳ ಜೊತೆ ಮಿಕ್ಸ್ ಆಗಿಬಿಡ್ತಿತ್ತು, ಗೊತ್ತಾಗ್ತಾನೆ ಇರಲಿಲ್ಲ ಎಲ್ಲಿದೆ ಏನು ಅಂತ, ಸಿಗ್ತಾ ಇರಲಿಲ್ಲ ಬಟ್ಟೆಗಳ ಮಧ್ಯದಲ್ಲಿ. ಅದಕ್ಕೆ ವೈಟ್ನ ತರಿಸಿದ್ದೀನಿ. ಇದಾದರೆ ಎಲ್ಲಿದ್ರೂ ಸಿಗುತ್ತೆ, ಈಸಿಯಾಗಿ ಕಾಣಿಸುತ್ತೆ ವೈಟ್ ಕಲರು. ನಾವು ಸ್ವಲ್ಪ ವೈಟ್ನ ಯೂಸ್ ಮಾಡೋದು ಕಡಿಮೆನೇ, ಬನಿಯನ್ನ ಸ್ವಲ್ಪ ಅಂದ್ಬಿಟ್ಟು ವೈಟಲ್ಲೇ ತರಿಸಿದ್ದೀನಿ. ಇದು ಫೈವ್ ಪೀಸ್ ಇದೆ, ಆಲ್ರೆಡಿ ಟೂ ಯೂಸ್ ಮಾಡಿದ್ದೀವಿ, ಇನ್ನು ತ್ರೀ ಹೊಸದು ಹಾಗೆ ಇದೆ, ಹಬ್ಬಕ್ಕೆ ಹಾಕೋಣ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೆ. ಅದಾದಮೇಲೆ ನೆಕ್ಸ್ಟು ಶಾರ್ಟ್ಸು, ಇದರಲ್ಲೂ ಅಷ್ಟೇ ಫೈವ್ ಪೀಸ್ ಇತ್ತು. ನನ್ನ ಮಗ ಆಗಲೇ ಮೂರನ್ನು ಹಾಕೊಂಬಿಟ್ಟಿದ್ದಾನೆ, ಇನ್ನು ಎರಡು ಹಾಗೆ ಇದೆ. ಇದು ಯೆಲ್ಲೋ ಕಲರ್ ಏನು ಅಷ್ಟು ಲೈಟ್ ಕಲರ್ ಬೇಗ ಕೊಳೆ ಆಗುತ್ತೆ, ಆದರೆ ಕಾಂಬೋದಲ್ಲಿ ಯಾವ್ದ್ಯಾವ್ದು ಇತ್ತು ಅಂತ ಪಕ್ಕದಲ್ಲಿ ಹಾಕಿರ್ತೀನಿ ನೋಡಿ. ಚೆನ್ನಾಗಿದೆ ಇದು ಕ್ವಾಲಿಟಿ ಎಲ್ಲ. ಫೈವ್ ಪೀಸು ಕಾಂಬೋ ಇತ್ತು, ಹಾಗಾಗಿ ಇದನ್ನು ಕೂಡ ತರಿಸಿದೆ. ಈಗ ಸಮ್ಮರ್ಗೆಲ್ಲ ಶಾರ್ಟ್ಸೇ ಬೆಟರ್ ಅಲ್ಲ ಮಕ್ಕಳಿಗೆ, ಜೀನ್ಸು ಮತ್ತು ಬೇರೆ ಥರ ಪ್ಯಾಂಟ್ಗಳನ್ನೆಲ್ಲ ಹಾಕೋದಕ್ಕಾಗಲ್ಲ, ಇದಾದರೆ ಕಂಫರ್ಟಾಗಿರುತ್ತೆ ಮನೆ ಹತ್ರ ಹಾಕೋದಕ್ಕೆ ಅಂದ್ಬಿಟ್ಟು ಈ ಥರ ಶಾರ್ಟ್ಸ್ನ ತರಿಸಿದ್ದೆ. ನೋಡಿದ್ರಿ ಅಲ್ವಾ ನಮ್ಮ ಸೆಲೆಕ್ಷನ್ ಹೇಗಿದೆ ಬಟ್ಟೆ ಶಾಪಿಂಗು ಯುಗಾದಿಗೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ಹೇಳೋದನ್ನು ನಮಗೆ ಮರಿಬೇಡಿ. ಹಾಗೆ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.